ನಮಸ್ಕಾರ ಸ್ನೇಹಿತರೆ, ನಾನು Husenasab Vanageri. ಬಹುಶಃ ಕಳೆದ ಒಂದೆರಡು ತಿಂಗಳ ಹಿಂದೆ ನಮ್ಮ ಗ್ರಾಮದ ಶ್ರೀ ಶಿವಶರಣಪ್ಪ ಬಳಗಾರ್ ಸರ್ ಅವರು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ದರು. ಅದೇನೆಂದರೆ ಜನ್ ಜನ್ ಕಲ್ಲುಗಳು ಅಂತ. ಅಂದರೆ ನಮ್ಮ ಪ್ರಕೃತಿಯ ಸುತ್ತಮುತ್ತಲಿರ್ತಕ್ಕಂಥ ನೈಸರ್ಗಿಕ ಸಂಪತ್ತುಗಳಲ್ಲಿ ಭಾಳಷ್ಟು ವಿಸ್ಮಯಕರ ಆಗಿರ್ತಕ್ಕಂಥ ಸಂಗತಿಗಳನ್ನು ನಾವು ಗಮನಿಸಿರ್ತೀವಿ. ಸೊ ಶಿವಶರಣಪ್ಪ ಸರ್ ಅವರು ಇತ್ತೀಚೆಗೆ ಒಂದು ಜನ್ ಜನ್ ಅನ್ನುವಂತಕ್ಕಂಥ ಒಂದು ಕಲ್ಲುಗಳ ಪೋಸ್ಟ್ಗಳಲ್ಲಿ ನಮ್ಮ ಊರಿನ ಕಗ್ಗಲ್ ಬಸವಣ್ಣ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಒಂದು ಕಲ್ಲು, ಶಬ್ದ ಮಾಡ್ತಕ್ಕಂಥ ಕಲ್ಲು. ಬಹುಶಃ ನಾವು ಇದನ್ನು ಭಾಳಷ್ಟು ಸೂಕ್ಷ್ಮವಾಗಿ ಗಮನಿಸಿದಾಗ ಅಥವಾ ನಾವು ಇದನ್ನು ಹೆಚ್ಚು ಅಧ್ಯಯನ ಮಾಡಿದಾಗ ನಮಗೆ ತಿಳಿದು ಬರ್ತೈತಿ, ಇದಕ್ಕೆ ಅಗ್ನಿಜನ್ಯ ಶಿಲೆಗಳಿಂದ ರಚಿತವಾಗಿರ್ತಕ್ಕಂಥ ಒಂದು ಕಲ್ಲುಗಳು ಹೇಗೆ ಹಂಪಿಯ ಶ್ರೀ ವಿಠ್ಠಲ ದೇವಸ್ಥಾನದಲ್ಲಿರ್ತಕ್ಕಂಥ ಕಂಬಗಳು ಹೇಗೆ ಶಬ್ದವನ್ನು ಮಾಡ್ತವೋ ಅಥವಾ ಹಂಪಿ ದೇವಸ್ಥಾನದಲ್ಲಿರ್ತಕ್ಕಂಥ ಸಂಗೀತವನ್ನು ನೀಡ್ತಕ್ಕಂಥ ಕಲ್ಲುಗಳೇನಿದಾವಲ್ಲ, ಅದೇ ತೆರನಾಗಿರ್ತಕ್ಕಂಥ ಕಲ್ಲುಗಳು ನಮ್ಮ ಸಾಕಷ್ಟು ಈ ಒಂದು ಪರಿಸರದಲ್ಲಿ ನಮಗೆ ಲಭ್ಯವಾಗ್ತಕ್ಕಂಥದ್ದು. ಸೊ ಅದೇ ತೆರನಾಗಿರ್ತಕ್ಕಂಥ ಈ ಕಲ್ಲು ವಿಶಿಷ್ಟವಾಗಿದ್ದು, ಅಂದ್ರೆ ಏನು, ಈ ಕಲ್ಲಿನ ಯಾವುದೇ ಭಾಗದಲ್ಲಿ ಜಜ್ಜಿದ್ರು ಕೂಡ ಒಂದು ವಿಭಿನ್ನವಾಗಿರ್ತಕ್ಕಂಥ ಅಥವಾ ಒಂದು ದೇವಸ್ಥಾನದ ಗಂಟೆಯ ನಾದ ಹೇಗೆ ಹೊಮ್ತೈತಲ್ಲ ಆ ಥರನಾಗಿರ್ತಕ್ಕಂಥ ಶಬ್ದವನ್ನು ಈ ಈ ಕಲ್ಲು ಮಾಡ್ತೈತಿ. ಉದಾಹರಣೆಗೆ ನಾವು ನೋಡೋದಾದ್ರೆ ಈ ಕಲ್ಲಿನ ಯಾವುದೇ ಭಾಗದಲ್ಲಿ ಜಜ್ಜಿದ್ರು ಕೂಡ ಒಂದು ವಿಭಿನ್ನವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜನ್ ಜನ್ ಅಂತಕ್ಕಂಥ ಒಂದು ನಾದ ಹೊರಹೊಮ್ಮತೈತಿ. ಸೊ ಇದನ್ನೆಲ್ಲ ನಾವು ಗಮನಿಸಿದಾಗ ವಿಸ್ಮಯಕರವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ, ವಿಭಿನ್ನವಾಗಿರ್ತಕ್ಕಂಥ ಸಂಗತಿಗಳು ಸಾಕಷ್ಟು ನಮ್ಮ ಸುತ್ತಮುತ್ತ ಇರ್ತವು. ಸೊ ಈ ಒಂದು ಕಗ್ಗಲ್ ಬಸವನದ ದೇವಸ್ಥಾನದ ಹತ್ತಿರ ಸಾಕಷ್ಟು ಕಲ್ಲುಗಳಿದಾವು. ಬಟ್ ಅವು ಎಲ್ಲ ಕಲ್ಲುಗಳಿಗಿಂತ ಒಂದಿಷ್ಟು ವಿಶಿಷ್ಟವಾಗಿದ್ದು, ಇದು ಕಲ್ಲಿನ ಯಾವುದೇ ಭಾಗದಲ್ಲಿ ಜಜ್ಜಿದ್ರು ಕೂಡ ಈ ಥರನಾಗಿರ್ತಕ್ಕಂಥ ಶಬ್ದ ಹೊರಹೊಮ್ಮತೈತಿ. ಧನ್ಯವಾದಗಳು.